ಏನು ಹತ್ತೊಂಬತ್ ನೂರ ನಲವತ್ತೇಳರ ಹಿಂದ್ಗಡೆ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಕಿರುಕುಳ ಕೊಟ್ಟರು ಬ್ರಿಟಿಷರು, ಅದೇ ರೀತಿಯಲ್ಲಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ಈ ಬಿ ಜೆ ಪಿ ಮತ್ತು ಹಿಟ್ಲರು ಮೋದಿ ಅಮಿತ್ ಶಾ ಅವರು ಕೊಡ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರ ತಂಟೆಗೆ ಬಂದ್ರೆ ಕೇವಲ ನಾವು ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಗಲಭೆ ರಕ್ತಪಾತ ಆದ್ರೂ ಚಿಂತೆ ಇಲ್ಲ, ಸಿದ್ದರಾಮಯ್ಯ ನಾವು ಬಿಟ್ಕೊಡೋದಿಲ್ಲ. ಯಾಕಂದ್ರೆ ನಾವು ಏಳು ಕೋಟಿ ಜನರು ಇರ್ತಕ್ಕಂಥ ಅಭಿಮಾನಿಗಳು ಇನ್ನೂ ಬದುಕಿದೀವಿ. ವಿಜೇಂದ್ರ, ನೀನು ರಾಜಕೀಯ ಹಿಂಭಾಗಲಿಂದ ಸರ್ಕಾರ ಮಾಡ್ಬೇಕಂತ ಹೋಗ್ತಾ ಇದೀಯಾ. ಬಹುಶಃ ನಿನ್ಗೆ ತಾಕತ್ತು ದಮ್ಮು ಇದ್ರೆ ಬಸನಗೌಡ ನಿಮ್ಮದೇ ಪಾರ್ಟಿ ಆಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಉತ್ತರ ಕೊಡೋ ನೋಡ್ತೀನಿ. ಕರಿ ಇಡ್ಲಿ ಕುಮಾರಸ್ವಾಮಿ, ನಾನು ಕರಿ ಇಡ್ಲಿ ಕುಮಾರಸ್ವಾಮಿ ಅಂತಲೇ ಕರಿತೀನಿ. ಕೇವಲ ಎರಡು ಸೀಟ್ ಪಡೆದು ಇವತ್ತು ಕೋಮುವಾದಿ ಬಿಜೆಪಿ ಅವ್ರನ್ನ ಬೀದಿಗೆ ಗಲಭೆಯಲ್ಲಿ ಬೈಕೊಂಡು ಇವತ್ತು ಅವ್ರ ಜೊತೆ ಹೋಗಿ ಸಂಸಾರ ಮಾಡ್ತಾ ಇದೀಯಾ. ಈಗಾಗಲೇ ಇಬ್ಬರಿಗೆ ಮೋಸ ಮಾಡಿ ಇನ್ನು ಅನೇಕ ಹೆಣ್ಮಕ್ಳನ್ನ ಬೀದಿ ಪಾಲು ಮಾಡಿರ್ತಕ್ಕಂತಿರೋರು. ಅಶೋಕ, ನೀನು ರಾಜಕೀಯ ಕುತಂತ್ರದಿಂದ ಕುತಂತ್ರದಿಂದ ಮಾಡ್ತಾ ಇದೀಯಾ. ಇವತ್ತು ಅಶೋಕನಿಗೆ ಕೂಡ ನಾನು ಒಂದು ಸವಾಲನ್ನು ಹಾಕ್ತಿದ್ದೇನೆ. ನೀನು ನಿಜವಾಗೂ ನಿನಗೆ ದಮ್ಮು ತಾಕತ್ತು ಇತ್ತಂದ್ರೆ ನೀನು ಈಗಲೇ ಜೆ ಡಿ ಎಸ್ ಅವ್ರ ವಿರುದ್ಧ ಧ್ವನಿ ಎತ್ತು ನೋಡೋಣ. ಈಗ ಇದು ಶಾಂಪಲ್ಲು, ಮುಂದಿನ ದಿನಮಾನದಲ್ಲಿ ಬಳ್ಳಾರಿಯಿಂದಲೇ ಬಂದನ್ನು ಪ್ರಾರಂಭಗೊಂಡು ಬಂದ್ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ನಾವು ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ.